ಶ್ರೀ ಗುರುಭ್ಯೋ ನಮಃ. ಹರಿ ಓಂ. CS ಅಸ್ಟ್ರೋನ ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಎಲ್ರಿಗೂ ಶೇರ್ ಮಾಡಿ. 2024ರಲ್ಲಿ ಜೂನ್ ತಿಂಗಳಲ್ಲಿ ಸಿಂಹರಾಶಿಯವರಿಗೆ ಆಗುವ ಫಲಗಳ ಬಗ್ಗೆ ವಿಚಾರವನ್ನು ಮಾಡೋಣ. ಸಿಂಹರಾಶಿಯವರಿಗೆ ಈ ತಿಂಗಳಲ್ಲಿ ವಿಶೇಷವಾದ ಧನಲಾಭಗಳಾಗುವಂಥ ಯೋಗ ಚೆನ್ನಾಗಿದೆ. ನೀವು ಅಂದ್ಕೊಂಡಿರಲ್ಲ ಕೆಲವೆಲ್ಲ ದುಡ್ಡುಗಳು, ಸೊ ಹುಡುಕೊಂಬರ್ತದೆ. ಎಲ್ಲೆಲ್ಲಿ ಏನು ದುಡ್ಡು ಕೊಟ್ಟಿದ್ರೆ ಎಲ್ಲ ವಾಪಸ್ ಬರ್ತದೆ. ಈಗ ಪ್ರಯತ್ನ ಮಾಡ್ಕೊಳ್ಳಿ, ಹೆಚ್ಚು ಎಫರ್ಟ್ ಹಾಕಿ, ಎಲ್ಲ ಧನ ಲಾಭಗಳಾಗುವಂಥ ಚಾನ್ಸಸ್ ಚೆನ್ನಾಗಿದೆ. ಕೂಡಾಕ್ಬೋದು ದುಡ್ಡುಗಳು, ಅಷ್ಟು ದುಡ್ಡು ಅನುಕೂಲ ಆಗ್ತದೆ. ಉದ್ಯೋಗದಲ್ಲಿ ವಿಶೇಷವಾದ ಅಧಿಕಾರಗಳು ಪ್ರಾಪ್ತವಾಗ್ತದೆ ನಿಮಗೆ. ಇದು ರವಿ ಅನುಗ್ರಹ. ನಿಮ್ಮ ರಾಶಿಯಾಧಿಪತಿ ರವಿ ಆಗಿರೋದ್ರಿಂದ ಉದ್ಯೋಗದಲ್ಲಿ ವಿಶೇಷ ಅಧಿಕಾರಗಳು, ಬಡ್ತಿಗಳು ಸಿಗುವಂಥ ಯೋಗ ಬಹಳ ಚೆನ್ನಾಗಿದೆ. ಮತ್ತು ಉತ್ತಮ ಸ್ಥಾನ, ಗೌರವಗಳು, ಕೀರ್ತಿಗಳು ಸಿಗುವಂತಹ ಯೋಗ ಚೆನ್ನಾಗಿದೆ. ಹಾಗಾಗಿ ಸಿಂಹರಾಶಿಯವರು ಉದ್ಯೋಗದಲ್ಲಿ ಬಹಳ ಹೆಸರನ್ನು ಮಾಡುವಂಥ ಯೋಗ ಚೆನ್ನಾಗಿದೆ. ಮತ್ತು ಯಾರ್ಯಾರು ವ್ಯಾಪಾರ ವ್ಯವಹಾರ ಮಾಡ್ತಾ ಇದ್ದೀರಿ ಅಂಥವರಿಗೆ ಧನ ಲಾಭಗಳು ಚೆನ್ನಾಗಿ ಆಗ್ತದೆ. ಮತ್ತು ಎಕ್ಸ್ಟೆನ್ಷನ್ ಮಾಡ್ಕೋಬೋದು ನಿಮ್ಮ ವ್ಯಾಪಾರಗಳನ್ನು ರಾಜ್ಯಗಳಲ್ಲಿ, ಸ್ಟೇಟ್ಗಳಲ್ಲಿ ಮತ್ತು ಹೊರದೇಶಗಳಲ್ಲಿ, ಹೊರ ವ್ಯವಹಾರಗಳಲ್ಲಿ ಎಲ್ಲ ಬೇಕಾ ನೀವು ಹೊಸ ಹೊಸ ವ್ಯಾಪಾರ ಶುರು ಮಾಡ್ಕೋಬೋದು. ಇದು ಬಹಳ ಒಳ್ಳೆಯ ಫಲ ಕೊಡ್ತದೆ ಮತ್ತು ಅಧಿಕವಾದ ಲಾಭಗಳು ಉಂಟಾಗ್ತದೆ. ಮತ್ತು ಸ್ವಂತ ಉದ್ಯೋಗ ಮಾಡಬೇಕು ಅಂತ ಏನಿದ್ದರೆ ಈ ತಿಂಗಳೆಲ್ಲ ಪ್ರಾರಂಭ ಮಾಡಿ ಎಲ್ಲ ಕೆಲಸ ಕೈಗೂಡುವಂತಹ ಯೋಗ ಚೆನ್ನಾಗಿ ಸಿಂಹರಾಶಿಯವರಿಗೆ. ಸ್ವಂತ ಉದ್ಯೋಗದಲ್ಲಿ ಬಹಳ ಅಭಿವೃದ್ಧಿಯಾಗುವಂಥ ಯೋಗ ಬಹಳ ಚೆನ್ನಾಗಿದೆ ನಿಮಗೆ. ಮನೆ ಆಸ್ತಿಗಳನ್ನು ಮಾಡುವಂಥ ಯೋಗ ಚೆನ್ನಾಗಿದೆ. ಮನೆ ಕಟ್ಟುವಂತಹದ್ದು, ವಾಹನ ಕೊಂಡುಕೊಂಡದ್ದು, ಜಮೀನು, ಭೂಮಿಗಳು, ಸೊ ಇವೆಲ್ಲ ಕೊಂಡುಕೊಳ್ಳುವಂಥ ಯೋಗ ಚೆನ್ನಾಗಿದೆ. ಹಾಗಾಗಿ ಅದಾಗದೇ ಬರ್ತದೆ ನಿಮಗೆ, ಅಕಲಾಗಿ ಬರುವಂಥದ್ದು ಇವೆಲ್ಲ. ನೀವು ಸ್ವಲ್ಪ ಪ್ರಯತ್ನ ಒಂದು ಹೆಜ್ಜೆ ಮುಂದುವರೆ ಸಾಕು, ಎಲ್ಲ ಕೆಲಸ ಕೈ ಅನುಕೂಲ ಆಗ್ತಾ ಬರ್ತದೆ. ಮತ್ತು ದೂರದ ಪ್ರಯಾಣಗಳಾಗ್ತದೆ ನಿಮಗೆ, ಹೊರಗಡೆ ಹೋಗಬೇಕಾಗ್ತದೆ, ಹೋಗಿ ಬನ್ನಿರಿ. ವ್ಯಾಪಾರ ಮಾಡುವಂಥವ್ರು, ಕೆಲಸ ಕಾರ್ಯ ಮಾಡುವಂಥವ್ರು ಹೊರಗಡೆ ಹೋಗಿ ಬರೋ ಚಾನ್ಸ್ ಇದೆ. ಹೋಗಿ ಬಂದರೆ ಅಲ್ಲಿ ಹೊಸ ವ್ಯಕ್ತಿಗಳ ಪರಿಚಯ, ಹೊಸ ವ್ಯಾಪಾರ ಪರಿಚಯ, ಇವೆಲ್ಲ ಆಗುವಂಥ ಕಾಲ. ಸುಮ್ಮನೆ ಮನೇಲಿ ಕೂತ್ರೆ ಯಾರೂ ಬರೋ ನೋಡೋದಿಲ್ಲ. ಹೊರಗಡೆ ಹೋಗುವಂಥ ಯೋಗ ಬರ್ತದೆ, ಹೋಗಿ ಬನ್ನಿ, ಎಲ್ಲ ಕೆಲಸಗಳು ಅನುಕೂಲವಾಗ್ತದೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಅನಾನುಕೂಲ ಜಾಸ್ತಿ, ಓದಿದ್ದು ಮರ್ತೋಗ್ತೀರಿ, ನೀವು ಅಂದ್ಕೊಂಡಿದ್ದು ಕೈ ಹಿಡಿಯೋದು ಭಾಳ ಕಷ್ಟ ಆಗ್ತದೆ. ವಿದ್ಯಾರ್ಥಿಗಳು ಭಾಳ ಹುಷಾರಾಗಿರಬೇಕು. ಮತ್ತು ವಿಶೇಷವಾಗಿ ಬಂಧುಗಳು ಶತ್ರುಗಳಾಗ್ಬಿಡ್ತಾರೆ. ಬಂಧುಗಳ ಹತ್ರ ಬೆಲ್ಲವಾಗಿರಬೇಕು ಅಂತ ಎಷ್ಟು ಬೇಕೋ ಅಷ್ಟು ಮಾತಾಡ್ಕೊಂಡಿರಬೇಕು. ಯಾರು ಶತ್ರು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ ಬಂಧುಗಳನ್ನ. ಎಲ್ಲ ಬಂಧುಗಳು ನಿಮ್ಮನ್ನು ಕಂಡ್ರೇ ಆಗೋದಿಲ್ಲ, ಹಂಗೆ ಮಾಡ್ಕೊಂಬಿಡ್ತಾರೆ ನೀವು. ನಿಮ್ಮ ಮಾತು ನಡವಳಿಕೆ ಆ ಥರ ಮಾಡಿಬಿಡ್ತದೆ. ಹಾಗಾಗಿ ಬಂಧುಗಳಲ್ಲಿ ಬೆಲ್ಲವಾಗಿರಬೇಕು ಅಂದರೆ ಸಿಹಿಯಾಗಿರಬೇಕು. ಯಾರು ಹೆಚ್ಚು ಶತ್ರು ಮಾಡ್ಕೊಳಕ್ಕೆ ಹೋಗಬೇಡಿ. ಹಣದ ವಿಚಾರಗಳಲ್ಲಿ ಸ್ವಲ್ಪ ನಂಬಿಕೆ ದ್ರೋಹಗಳಾಗ್ತದೆ. ಕೆಲಸ ಮಾಡ್ಬೇಕಾದ್ರೆ ನೋಡ್ಕೊಂಡು ಮಾಡಿರಿ. ಹಣದ ಕ್ರಯ ವಿಕ್ರಯ ಮಾಡೋದು, ಕೊಡೋದು ಮಾಡೋದು ಇದ್ದಾಗ ಕೇರ್ಫುಲ್ಲಾಗಿ ನೋಡಿಕೊಂಡು, ಇಲ್ಲಿ ಹಾಕಿದ ದುಡ್ಡು ಕೊಟ್ಟಿದ್ದ ದುಡ್ಡು ವಾಪಸ್ ಬರ್ತದಾ, ಇದಕ್ಕೇನೋ ಬೇಕು ಅಂತ ಯೋಚನೆ ಮಾಡಿ ಕೆಲಸ ಮಾಡಿ ಅನುಕೂಲವಾಗ್ತದೆ. ಈ ತಿಂಗಳಲ್ಲಿ ಏನಾಗ್ತದೆ, ನಿಮ್ಮ ಜೀವನವನ್ನು ವೃದ್ಧಿ ಮಾಡ್ಕೋಬೋದು. ನಿಮ್ಮ ತಪ್ಪುಗಳನ್ನೆಲ್ಲ ನೋಡಿಕೊಂಡು ಸರಿ ಮಾಡಿಕೊಂಡು ಅಭಿವೃದ್ಧಿ ಮಾಡ್ಕೋಬೋದು. ಇದನ್ನು ನೋಡಿ, ಇದು ವಿಶೇಷ ನಿಮಗೆ ಈ ತಿಂಗಳಲ್ಲಿ.
ಹಿಂದೆ ನಾನು ಏನು ತಪ್ಪು ಮಾಡ್ತಾಯಿದ್ದೆ, ಹಿಂದೆ ಏನು ಮಾತಾಡ್ತಾ ಇದ್ದೆ, ಇವೆಲ್ಲ ನೋಡಿಕೊಂಡು ಇನ್ನು ಮುಂದೆ ನಾನು ಹಂಗೆ ಮಾಡಬಾರ್ದು, ನನ್ನ ಜೀವನವನ್ನು ನಾನು ರೂಪಿಸ್ಕೋಬೇಕು, ನಾನು ಜೀವನದಲ್ಲಿ ಅಭಿವೃದ್ಧಿ ಆಗಬೇಕು, ವೃದ್ಧಿ ಆಗಬೇಕು ಅಂತ ಪ್ರಯತ್ನ ಮಾಡಿರಿ, ದೇವ್ರ ಕೈ ಹಿಡಿತಾನೆ. ಮತ್ತು ಯಾರ್ಯಾರಿಗೆ ವಿವಾಹಕ್ಕೆ ಸಂಬಂಧಪಟ್ಟ ಪ್ರಯತ್ನ ಪಡ್ತಾ ಇದ್ದೀರೋ ಅಂಥವ್ರಿಗೆಲ್ಲ ಕಂಕಣ ಕಟ್ಟಿಕೊಳ್ಳುವಂಥ ಯೋಗ ಪ್ರಾರಂಭವಾಗಿದೆ. ಮದುವೆಗಳಾಗುವಂಥ ಯೋಗ ಚೆನ್ನಾಗಿದೆ, ಮದುವೆಗಳು ಫಿಕ್ಸ್ ಆಗ್ತದೆ, ಪ್ರಯತ್ನ ಮಾಡಿ. ಮತ್ತು ಈ ತಿಂಗಳ ದೇವತಾ ಕಾರ್ಯಗಳು, ವಿವಾಹಾದಿಗಳು ನಿಶ್ಚಯವಾಗುವಂಥ ಕಾಲ ಆಗಿದೆ ಜೂನಲ್ಲಿ. ಹಾಗಾಗಿ ಅದಕ್ಕೆ ಪ್ರಯತ್ನ ಮಾಡಿ, ಭಾಳ ಅನುಕೂಲವಾಗ್ತದೆ. ಮತ್ತು ಅದರಲ್ಲಿ ವಿಶೇಷವಾಗಿ ವಿವಾಹಕ್ಕೆ ದೇವತೆಗಳ ಭಾಗವಹಿಸ್ತೀರಿ, ಅಲ್ಲಿ ನಿಮ್ಗೆ ಸಂಬಂಧ ಕೂಡ ಬಂದ್ಬಿಡ್ತದೆ. ಹಾಗಾಗಿ ಶುಭ ಕಾರ್ಯಗಳಿಗೆ ಹೋಗಿ ಬನ್ನಿ, ಮನೇಲಿ ನಿಂತ್ಕೋಬೇಡಿ. ಸ್ತ್ರೀ ಲಾಭಗಳಾಗುವಂಥದ್ದು, ವ್ಯವಹಾರ ಲಾಭ ಆಗುವಂಥ ಯೋಗ ಭಾಳ ಚೆನ್ನಾಗಿದೆ. ಮತ್ತು ಉದ್ಯೋಗ ಏನಾದ್ರು ಬದಲಾವಣೆ ಮಾಡಬೇಕು ಅಂತಂದರೆ ಈಗ ಸಕಾಲವಾಗಿದೆ. ಉದ್ಯೋಗ ಬದಲಾವಣೆ ಮಾಡಿಕೊಂಡ್ರೆ ಅದರಲ್ಲೂ ಅಭಿವೃದ್ಧಿ ಆಗ್ತದೆ, ಮನೆಗೆ ಸಂಬಳವೂ ಜಾಸ್ತಿ ಆಗ್ತದೆ ಮತ್ತು ಪೊಸಿಷನು ಜಾಸ್ತಿ ಆಗ್ತದೆ. ಮತ್ತು ಯಾವುದೋ ಹಳೆಯ ವಿಚಾರದಾಗೂ ಜಗಳ ಮಾಡ್ತೀರಿ ಮನೆಯೊಳಗೆ, ಇದು ಫಸ್ಟ್ ಬಿಡಬೇಕು ನೀವು. ಸಂಬಂಧವೇ ಇರೋದಿಲ್ಲ. ಯಾವುದೋ ಥರ್ಡ್ ಪಾರ್ಟಿ ವಿಚಾರದಾಗ ಜಗಳಗಳು ಆಡ್ಕೊಂಡು ಮನೆಯೊಳಗೆ ನೆಮ್ಮದಿ ಕಳ್ಕೊಂಬಿಡ್ತೀರಾ. ಆ ವಿಚಾರವನ್ನು ಬಿಟ್ಟುಬಿಡಿ. ಹಾಗೆ ಹೆಚ್ಚು ಗಮನವನ್ನು ದೇವರಲ್ಲೇ ಕೊಡಿ, ದೇವತಾ ಭಾಗವಹಿಸಿ ಅನುಕೂಲವಾಗ್ತದೆ. ಮನಸ್ಸು ಏನೋ ಗಲಾಟೆ ಮಾಡ್ಕೊಂಡು ಮನಸ್ಸಿನ ನೆಮ್ಮದಿ ಹಾಳು ಮಾಡ್ಕೊಂಬಿಡ್ತೀರಿ ನೀವೇ, ಪೀಸ್ ಆಫ್ ಮೈಂಡ್ ಹಾಳು ಮಾಡ್ಕೊಂಬಿಡ್ತೀರಿ ಲೈಫಲ್ಲಿ. ಅದು ಮಾಡ್ಕೊಳಕ್ಕೆ ಹೋಗಬೇಡಿ. ಯಾವ್ದು ಬೇಕು ಯಾವ್ದು ಬೇಡ ನೋಡಿ ಕೆಲಸ ಮಾಡಿ, ಅನುಕೂಲವಾಗ್ತದೆ. ಮತ್ತು ವಿದ್ಯಾರ್ಥಿಗಳಿಗೆ ಹೆಚ್ಚು ವಿಘ್ನಗಳಾಗುವಂಥ ಚಾನ್ಸಸ್, ಹಾಗಾಗಿ ಜವಾಬ್ದಾರಿಯಿಂದ ಮಾಡಿಕೊಡ್ರಿ. ಏನೇ ಒಂದು ಪೇಪರ್ ವ್ಯವಹಾರ ಮಾಡಬೇಕಾದ್ರೂ, ಏನೇ ಕಾಲೇಜಿಗೆ ಮೀಟ್ ಮಾಡಬೇಕಾದ್ರೂ, ಯಾರೇ ದೊಡ್ಡ ಮೀಟ್ ಮಾಡಬೇಕಾದ್ರೂ ಸಕಾಲಕ್ಕೆ ಹೋಗ್ರಿ. ನೀವು ನಿಧಾನ ಮಾಡ್ಕೊಂಡ್ರೆ ವಿಘ್ನಗಳು ಜಾಸ್ತಿ ಆಗಿಬಿಡ್ತದೆ, ಅಲ್ಲಿ ಕೆಲಸಗಳಾಗೋದಿಲ್ಲ ವಿದ್ಯಾರ್ಥಿಗಳು. ಹಾಗಾಗಿ ಲೇಸಸ್ ಕಮ್ಮಿ ಮಾಡಿ ಮುಂದುವರಿರಿ, ಅನುಕೂಲ ಆಗ್ತದೆ. ಮತ್ತು ದೊಡ್ಡ ದೊಡ್ಡ ವ್ಯಕ್ತಿಗಳಲ್ಲಿ ಕಲಹ ಮಾಡ್ಕೊತೀರ, ಜಗಳಗಳು ಮಾಡ್ಕೊತೀರ, ಅದೆಲ್ಲ ಬಿಟ್ಟುಬಿಡಬೇಕು ಸಿಂಹರಾಶಿಯವರು, ಅನುಕೂಲವಾಗ್ತದೆ. ಮತ್ತು ವಿಶೇಷವಾಗಿ ಕುಟುಂಬದ ಜವಾಬ್ದಾರಿ ಜಾಸ್ತಿ ಆಗ್ತದೆ. ಆ ಜವಾಬ್ದಾರಿಯನ್ನು ನೀವು ನೆರವೇರಿಸಬೇಕಾಗ್ತದೆ, ನೆರವೇರಿಸ್ತೀರ, ತೊಂದರೆ ಇಲ್ಲ. ಸಾಲದ ವಿಚಾರಕ್ಕೆ ಮತ್ತು ಮಧ್ಯಸ್ಥಿಕೆ ವಿಚಾರಕ್ಕೆ ಯಾವುದೇ ಕಾರಣಕ್ಕೂ ನೀವು ಹೋಗಬೇಡಿ. ಸಾಲ ಗೀಲ ಕೊಟ್ಟು ಹೋಗ್ತೀನಿ ಅಂದರೆ ನೀವೇ ಸಿಕ್ಕಾಕೊಂತೀರಾ, ಪೊಲೀಸು ಕೋರ್ಟ್ ವ್ಯವಹಾರ ಸಿಕ್ಕಾಕೊಳ್ಳುವಂಥ ಚಾನ್ಸಸ್ ಜಾಸ್ತಿ ಇದೆ. ಹಾಗಾಗಿ ಭಾಳ ಹುಷಾರಾಗಿ ಕೆಲಸ ಕಾರ್ಯವನ್ನು ಮಾಡಿ. ಮತ್ತು ನಿಮ್ಮ ಮಕ್ಕಳಿಗಾಗಿ ವಿಶೇಷವಾದ ಖರ್ಚುಗಳು ಮಾಡಿಬಿಡ್ತೀರ, ದುಡ್ಡು ಕಾಸು ಹೆವಿ ಖರ್ಚಾಗ್ತದೆ, ಅದು ಮಕ್ಕಳ ಅಭಿವೃದ್ಧಿನೂ ಆಗ್ತದೆ, ಏನು ತೊಂದರೆ ಬರೋದಿಲ್ಲ. ಸೊ ನಿಮ್ಮ ಅಭಿವೃದ್ಧಿಗೂ ಈ ತಿಂಗಳಲ್ಲಿ ವಿಶೇಷವಾಗಿ ನೀವು ಪಾರ್ವತಿ ಪರಮೇಶ್ವರನ ಪೂಜೆಯನ್ನು ಮಾಡುವಂತಹದ್ದು ಬಹಳ ಉತ್ತಮ ಫಲ. ಯಾಕೆಂದರೆ ಪಾರ್ವತಿ ಪರಮೇಶ್ವರರು ಮನಸ್ಸಿಗೆ ಅಭಿಮಾನಿ ದೇವತೆಗಳು, ಮನೋನಿಯಾಮಕರು. ಹಾಗಾಗಿ ಈಶ್ವರನ ಸನ್ನಿಧಾನಕ್ಕೆ ಹೋಗಿ ಪೂಜೆ ಮಾಡುವಂತಹದ್ದು, ಉಪ್ಪು ಬೆಲ್ಲ ದಾನ ಕೊಡುವಂತಹದ್ದು, ಈಶ್ವರನಿಗೆ ಕ್ಷೀರಾಭಿಷೇಕ ಮಾಡುವಂತಹದ್ದು, ಆಮೇಲೆ ವಿಶೇಷವಾಗಿ ಶಿವನ ಕ್ಷೇತ್ರದಲ್ಲಿ ವಾಸ ಮಾಡುವಂತಹದ್ದು, ಇವೆಲ್ಲ ಬಹಳ ಉತ್ತಮ ಫಲ. ಹಾಗಾಗಿ ಜೂನ್ ತಿಂಗಳಲ್ಲಿ ಸಿಂಹರಾಶಿಯವರು ವಿಶೇಷವಾಗಿ ಈಶ್ವರನ ಪ್ರಾರ್ಥನೆ ಮಾಡಿದ್ರೆ ಎಲ್ಲ ಕಷ್ಟಗಳಿಂದ ಪರಿಹಾರವಾಗಿ ಸುಖದಿಂದ ಜೀವನ ಮಾಡ್ಬೋದು. ನಮಸ್ಕಾರ.